ಮುಂದಿನ ರಾಶಿ ಧನುರ್ರಾಶಿ. ಧನುರ್ರಾಶಿಯವರಿಗೆ ನೀವು ಸ್ವಲ್ಪ ಚುರುಕಾಗಬೇಕು, ನೀವು ಒಂದು ಸ್ವಲ್ಪ ಬೇಗ ಬೇಗ ಕೆಲಸಗಳನ್ನು ಮಾಡಬೇಕು. ಸ್ವಲ್ಪ ಏನು ಯಾವುದನ್ನು ಸಹ ಆಮೇಲೆ ಮಾಡೋಣ, ಆಮೇಲೆ ನೋಡೋಣ, ಇನ್ನೂ ಟೈಮ್ ಇದೆ, ಖಂಡಿತವಾಗಿ ಇಲ್ಲ. ನಿಮಗೆ ಸಮಯಾವಕಾಶ ಬಹಳ ಕಡಿಮೆ ಇದೆ. ಆದ್ದರಿಂದ ದಯವಿಟ್ಟು ಚುರುಕಾಗಿ ಕೆಲಸಗಳನ್ನು ಮಾಡ್ಕೊಳ್ಳಿ. ಯಾವುದೇ ಕಾಗದ ಪತ್ರಗಳ ಕೆಲಸ ಆಗಲಿಲ್ಲ, ಯಾವುದೋ ಪಿತ್ರಾರ್ಜಿತ ಆಸ್ತಿ ವ್ಯವಹಾರಗಳೆಲ್ಲ ನಿಶ್ಚ ನಿಶ್ಚಯ ಆಗಲಿಲ್ಲ, ಅಥವಾ ಯಾವುದೇ ಮದುವೆ ಆಗಲಿಲ್ಲ, ಅಥವಾ ಸಂತಾನಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ ಆಗ್ತಾ ಇಲ್ಲ, ಅಥವಾ ಯಾವುದೋ ಬಿಸ್ನೆಸ್ಗೆ ಟ್ರೈ ಮಾಡ್ತಾ ಇದ್ದೀರಾ ಆಗ್ತಾ ಇಲ್ಲ, ಏನೇ ಆಗಿದ್ರೂ ಸಹ ಸ್ವಲ್ಪ ಚುರುಕಾಗಿ ಬಿಡು ಆಮೇಲೆ ನೋಡೋಣ ಅನ್ನೋ ರೀತಿಯಲ್ಲಿ ಬಿಡದೆ ಅದನ್ನು ಬೇಗ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡಿ. ನೀವೇನಾದರೂ ಅದನ್ನು ಆಮೇಲೆ ಮಾಡೋಣ ಅಂತಂದರೆ ಏಪ್ರಿಲ್ ಮೇ ದಾಟ್ಬಿಡ್ತು ಅಂದರೆ ಆಮೇಲೆ ಮಾಡೋಕ್ಕೆ ಆಗೋದಿಲ್ಲ. ಧನುರ್ರಾಶಿಯವರು ಇನ್ನೊಂದು ಗಮನಿಸಬೇಕಾದ ವಿಚಾರ ತಾಯಿಯ ಆರೋಗ್ಯ. ಧನುರ್ರಾಶಿಯವರಿಗೆ ತಾಯಿಯ ಆರೋಗ್ಯ ಸ್ವಲ್ಪ ವ್ಯತ್ಯಾಸವಾಗುವ, ತಾಯಿಯ ತಾಯಿಗೋಸ್ಕರವಾಗಿ ಸ್ವಲ್ಪ ಓಡಾಡಬೇಕಾದಂತಹ ಪರಿಸ್ಥಿತಿ ಕಂಡು ಬರ್ತಾ ಇದೆ. ಇನ್ನು ವಿವಾಹಿತ ಧನುರ್ರಾಶಿಗೆ ಸ್ತ್ರೀಯರೂ ಸಹ ಅಷ್ಟೇ ತವರು ಮನೆಯ ನಿಮಿತ್ತವಾಗಿ ಒಂದಿಷ್ಟು ಓಡಾಟಗಳು, ಅಥವಾ ಕೆಲವಿಷ್ಟು ಧನುರ್ರಾಶಿಯ ವಿವಾಹಿತ ಸ್ತ್ರೀಯರು ತವರು ಮನೆ ಮೇಲೆ ಕೇಸ್ ಹಾಕುವ ಹಾಕುವ ಸಾಧ್ಯತೆಗೂ ಸಹ ಇರ್ತದೆ. ಚತುರ್ಥದ ರಾಹು ಪಿತ್ರಾರ್ಜಿತ ಆಸ್ತಿಯಲ್ಲಿ ನನಗೂ ಪಾಲು ಬರಬೇಕು ಅಂತ ಧನುರ್ರಾಶಿಯ ಸ್ತ್ರೀಯರು ತವರು ಮನೆ ಮೇಲೆ ಕೇಸ್ ಹಾಕುವ ಸಾಧ್ಯತೆ ತೀರಾ ಜಾಸ್ತಿ ಕಂಡು ಬರ್ತಾ ಇದೆ. ದಯವಿಟ್ಟು ಹಂಗೆ ಥರ ಮಾಡ್ಕೋಬೇಡಿ, ಕುಳಿತುಕೊಂಡು ಮಾತಾಡಲಿಕ್ಕೆ ಪ್ರಯತ್ನ ಮಾಡಿ. ಆಗಲಿಲ್ಲ ಅಂದರೆ ನೋಡ್ಕೊಳ್ಳೋಣ ಆಮೇಲೆ. ವೈಯಕ್ತಿಕ ಜಾತಕ ಪರಿಸ್ಥಿತಿ ಪರಿಶೀಲನೆ ಮಾಡಿಸ್ದೇನೆ ಯಾವುದೇ ಒಂದು ತುರ್ತು ನಿರ್ಧಾರಗಳನ್ನು ತೆಗೆದುಕೊಳ್ಬೇಡಿ. ಇನ್ನು ಸೈಟ್ ತಗೋಬೇಕು, ಅಥವಾ ಮನೆ ಕಟ್ಸ್ಲಿಕ್ಕೆ ಶುರು ಮಾಡಿಬಿಡ್ಬೇಕು, ಅಥವಾ ಬೇರೆ ಯಾವ್ದಾದ್ರು ಒಂದು ಏನು ಜಾ ಏನು ಇರೋ ಕೆಲಸವನ್ನು ಬಿಟ್ಟು ಬಿಸ್ನೆಸ್ ಶುರು ಮಾಡಬೇಕು, ಅಥವಾ ಕೆಲಸ ಬಿಟ್ಟು ಮತ್ತೊಂದು ಕೆಲಸಕ್ಕೆ ಜಾಯ್ನ್ ಆಗಬೇಕು, ಈ ಕಂಪ್ನಿ ಬಿಟ್ಟು ಬೇರೆ ಕಂಪ್ನಿಗೆ ಹೋಗಬೇಕು, ಈ ಥರ ಯಾವುದೇ ಇದ್ದರೂ ಸಹ ಏಪ್ರಿಲ್ ಮೇ ಒಳಗೆ ಆ ಕಾರ್ಯಗಳು ಮುಗಿಸ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ರೆ ಒಳ್ಳೆಯದು. ಉದ್ಯೋಗದಲ್ಲಿ ಖಂಡಿತವಾಗಿ ಕಿರಿಕಿರಿ ಆಗುತ್ತೆ. ಹತ್ತನೇ ಮನೆಯಲ್ಲಿ ಕೇತು ಇರೋದ್ರಿಂದಾಗಿ ನಿಮಗೆ ಧನುರ್ರಾಶಿಯವರಿಗೆ ಎಲ್ಲಿ ಕೆಲಸ ಮಾಡ್ತಿದ್ರೋ ಅಲ್ಲಿ ಪ್ರತಿದಿನ ಬೆಳಗ್ಗೆ ಎದ್ದು ಒಂದು ಹೊಸ ಜಗಳ, ಹೊಸ ಕಿರಿಕಿರಿ, ಹೊಸ ಸಮಸ್ಯೆ, ಹೊಸ ಟೆನ್ಷನ್ ರೆಡಿಯಾಗಿರುತ್ತೆ. ನೀವು ಆಫೀಸ್ ಒಳಗಡೆ ಕಾಲಿಡೋದೇ ಲೇಟ್ ಅಷ್ಟೇ, ಸ್ಟಾರ್ಟ್ ಆಗಿಬಿಡುತ್ತೆ. ಹಾ ನೋಡಿ ಇವತ್ತೇನಪ್ಪ ಅಂತ ಕೇಳ್ಕೊಳ್ಬೋದು. ಆ ರೀತಿಯಲ್ಲಿ ಕರ್ಮಸ್ಥಾನದಲ್ಲಿ ಇರುವ ಕೇತು ನಿಮಗೆ ತೊಂದರೆ ಕೊಡ್ಬೋದು. ಇದಕ್ಕೆ ಪರಿಹಾರ ಏನಪ್ಪಾ ಅಂದರೆ, ಪ್ರತಿದಿನ ಬೆಳಗ್ಗೆ ಆಫೀಸ್ಗೆ ಹೋಗುವ ಮುನ್ನ, ನೀವು ಎಲ್ಲಿ ಕೆಲಸ ಮಾಡ್ತೀರೋ ಅಲ್ಲಿಗೆ ಹೋಗುವ ಮುನ್ನ ಯಾವ್ದಾದ್ರು ಒಂದು ಗಣಪತಿ ದೇವಸ್ಥಾನವನ್ನು ಮಾರ್ಕ್ ಮಾಡಿ ಇಟ್ಕೊಂಬಿಡಿ. ಪ್ರತಿದಿನ ಬೆಳಗ್ಗೆ ಫಸ್ಟ್ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪ್ರದಕ್ಷಿಣೆ ಮಾಡಿ ಸ್ವಾಮಿಯ ಒಂದು ಅರ್ಚನೆ ಮಾಡಿದ ಹೂ ಪ್ರಸಾದವೋ ತೀರ್ಥವೋ ಸ್ವೀಕಾರ ಮಾಡಿ ಅಲ್ಲಿಂದ ಆಫೀಸಿಗೆ ಹೋಗಿ. ಖಂಡಿತವಾಗಿ ನಿಮಗೆ ವಿಘ್ನಗಳು ಕಿರಿಕಿರಿ ಆಫೀಸಲ್ಲಿ ಅನ್ಸಲ್ಲ. ಅದನ್ನು ಮಾಡದೆ ಹೋದ್ರಿ ಅಂದರೆ ಖಂಡಿತವಾಗಿ ಅನ್ಸುತ್ತೆ. ಇನ್ನು ಕೆಲವರಿಗೆ ಇಲ್ಲ ಸ್ವಾಮಿ ನಾನು ಇಲ್ಲಿ ಮನೆ ಹತ್ರ ಬರುತ್ತೆ ಗಾಡಿ, ನಾನು ಹತ್ತಿದ್ರೆ ಅಲ್ಲಿ ಇಳಿಬೇಕು, ನನಗೆಲ್ಲೂ ದೇವಸ್ಥಾನಗಳಿಗೆ ಹೋಗೋಕ್ಕಾಗಲ್ಲ ಅಂದರೆ ಆ ಟ್ರಾವೆಲ್ ಮಾಡುವ ಸಮಯದಲ್ಲೋ ಅಥವಾ ಮನೆಯಿಂದ ಹೊರಡುವ ಮೊದಲೇ ಒಂದು ಹತ್ತು ನಿಮಿಷ ಮೊದಲು ನೀವು ಗಣಪತಿ ಅಷ್ಟೋತ್ತರವನ್ನು ಪಠನೆ ಮಾಡ್ಕೊಂಡು ಹೋದರೆ ಖಂಡಿತವಾಗಿ ನಿಮಗೆ ಅನುಕೂಲವಾಗುತ್ತೆ. ನೆನ್ಪಿಡಿ, ನಿಮಗೆ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಮೊದಲ ನಾಲ್ಕು ದಿನಗಳೊಳ ಮೊದಲ ನಾಲ್ಕು ತಿಂಗಳುಗಳ ಒಳಗೆ ಐದು ತಿಂಗಳುಗಳ ಒಳಗೆ ನಿಮ್ಮ ಶುಭ ಕಾರ್ಯಗಳು, ಇಂಪಾರ್ಟೆಂಟ್ ಕೆಲಸಗಳು ಮುಗಿಸ್ಕೊಂಡ್ಬಿಡ್ಬೇಕು.
ಆಮೇಲೆ ಸಾಧ್ಯತೆಗಳು ಬಹಳ ಕಡಿಮೆ ಆಗುತ್ತೆ. ಆಮೇಲೆ ಆರೋಗ್ಯ ಹಾಳಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಆಮೇಲೆ ಸಾಲಗಳಲ್ಲಿ ನೀವು ಮುಳುಗುವ ಸಾಧ್ಯತೆ ಜಾಸ್ತಿ ಇರ್ತದೆ. ಆಮೇಲೆ ಕೆಲಸ ರಿಸೈನ್ ಅಂದರೆ ವರ್ಷಾಂತ್ಯದಲ್ಲಿ ಕೆಲಸ ರಿಸೈನ್ ಮಾಡಿ ಹೊಸ ಕೆಲಸಕ್ಕೆ ಹುಡುಕ್ಲಿಕ್ಕೆ ಶುರು ಮಾಡುವಂಥದ್ದೆಲ್ಲ ಆಗ್ಬಿಡ್ತದೆ. ಸೊ ಅದರಿಂದ ವೈಯಕ್ತಿಕ ಜಾತಕ ಪರಿಶೀಲನೆ ಮಾಡಿಸದೆ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಬೇಡಿ. ಮೂರನೇ ಮನೆಯಲ್ಲಿ ಶನಿ ಇದ್ದಾನೆ, ಆದ್ರಿಂದ ಸಹೋದರ ಸಹೋದರಿಯರೊಂದಿಗೂ ಸ್ವಲ್ಪ ಜಗಳ ಮನಸ್ತಾಪಗಳಾಗಬಹುದು. ಆದ್ರಿಂದನೇ ಹೇಳಿದೆ, ಪಿತ್ರಾರ್ಜಿತ ಆಸ್ತಿ ಹಂಚ್ಕೊಳ್ತೀರಾ ಅಂದರೆ ಮೊದಲ ಒಂದು ನಾಲ್ಕೈದು ತಿಂಗಳೊಳಗಡೆನೆ ಅದನ್ನು ತೀರ್ಮಾನ ಮಾಡ್ಕೊಂಬಿಡಿ ಅಂತ. ಖಂಡಿತವಾಗಿ ಒಳ್ಳೇದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.